ನಮಸ್ಕಾರ. Father Muller's Medical College ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅಲರ್ಜಿಕ್ ರೈನೈಟಿಸ್ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ Father Muller's Medical ಕಾಲೇಜಿನ ENT ವಿಭಾಗದ ಪ್ರೊಫೆಸರ್ ಆಗಿರುವಂತಹ Dr. Vinay V Rao ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಅಲರ್ಜಿಕ್ ರೈನೈಟಿಸ್ ಅಂದ್ರೆ ಏನು ಅಂತ ತುಂಬಾ ಜನಕ್ಕೆ ಇದು ಹೆಸರು ಕೇಳ್ಬೇಕಾದ್ರೆ ಅಲರ್ಜಿ ಅನ್ನೋದು ಗೊತ್ತಿರುತ್ತೆ ಅಥವಾ ಇದು ಏನು ಅನ್ನೋಂಥ ಮಾಹಿತಿ ಗೊತ್ತಿರೋದಿಲ್ಲ. ಮೊದಲನೇದಾಗಿ ಇದು ಏನು ಅನ್ನೋದನ್ನ ನಮಗೆ ತಿಳಿಸ್ಬೇಕು.
ಅಲರ್ಜಿಕ್ ರೈನೈಟಿಸ್ ಅಂದರೆ ಹೆಚ್ಚಾಗಿ ಜನಗಳೆಲ್ಲ ಎಲರ್ಜಿ ಶೀತ ಅಂತ ಅದರ ಬಗ್ಗೆ ಜಾಸ್ತಿ ಅದೊಂಥರ ಭ್ರಮೆ. ಇದು ಯಾವ ರೀತಿಯೂ ಇನ್ಫೆಕ್ಷನ್ ಅಂತ ಇಲ್ಲ, ಒಂದು ನಮ್ಮಲ್ಲಿ ನಮ್ಮ ದೇಹದಲ್ಲಿ ಇರುವಂಥ ಸ್ವಲ್ಪ ಹೈಪರ್ ಇಮ್ಯೂನ್ ರೆಸ್ಪಾನ್ಸ್ ಅಂತ ಹೇಳ್ಬೋದು. ಅಂದರೆ ಯಾವುದೋ ಒಂದು ಕಾರಣಕ್ಕೆ ನಾವೆಲ್ಲಾದರೂ ಧೂಳಿಗೆಲ್ಲ ಹೋದರೆ ಒಂದೆರಡು ಸತಿ ಸೀನಿದ್ರೆ ಎಲರ್ಜಿ ಇದ್ದಿದ್ದವರು ಸ್ವಲ್ಪ 10 ಸತಿ ಸೀನ್ತಾರೆ. ಅದರ ಒಟ್ಟಿಗೆ ಸ್ವಲ್ಪ ಬೇರೆದೆಲ್ಲ ಪ್ರಾಬ್ಲಮ್ಸ್ ಕೂಡ ಇರ್ಬೋದು. ಸೊ ಯಾವ ರೀತಿ ನಮ್ಮ ದೇಹದ ಒಂದು ಹೈಪರ್ ಇಮ್ಯೂನ್ ರೆಸ್ಪಾನ್ಸ್ ಅಂದರೆ ಒಂದು ನಾರ್ಮಲ್ ಸ್ವಾಭಾವಿಕವಾಗಿ ಏನು ರೆಸ್ಪಾನ್ಸ್ ಸಿಕ್ಕುತ್ತೆ ಅದರಿಂದ ಸ್ವಲ್ಪ ಜಾಸ್ತಿ ರೆಸ್ಪಾನ್ಸ್ ಕೊಡೋದಂಥದ್ದು ಒಂದು ಸಮಸ್ಯೆ. ಅದರಲ್ಲಿ ಬೇರೆ ಬೇರೆಯಷ್ಟು ರೀತಿಯದು ಎದ್ದು ಬರುತ್ತೆ, ಬಟ್ ಮೂಗಿದು ಸ್ವಲ್ಪ ಸಮಸ್ಯೆ ಅದರಲ್ಲಿ ಜಾಸ್ತಿ ನೋಡಲಿಕ್ಕೆ ಬರುತ್ತೆ ನಮಗೆ.
ಓಕೆ, ಈಗ ಅಲರ್ಜಿ ಅಂದ್ರೆ ಏನು? ಅಲರ್ಜಿ ಆಗ ತುಂಬಾ ಜನಕ್ಕೆ ನನ್ಗೆ ಅಲರ್ಜಿ ಇದೆ, ನಂಗೆ ಧೂಳಿಗೆ ಹೋದ್ರೆ ಆಗಲ್ಲ ಅಥವಾ ಕೋಲ್ಡ್ ಅದೇನು ಅಲರ್ಜಿಗಳಾಗುತ್ತೆ ಅಂತ ಹೇಳ್ತಾರೆ. ಇದು ಅಲರ್ಜಿ ಅಂದ್ರೆ ಏನು ಅನ್ನೋದು?
ಎಲರ್ಜಿ ಅಂದರೆ ಒಂದು ಯಾವುದೋ ಒಂದು ಕಣದಿಂದ, ಯಾವುದೋ ಒಂದು ಪದಾರ್ಥದಿಂದ ನಮ್ಮ ದೇಹ ಸ್ವಲ್ಪ ನಾರ್ಮಲ್ ರೆಸ್ಪಾನ್ಸ್ ಕೊಡಲ್ಲ, ಅದೊಂದು ಬೇರೆ ರೀತಿ ರೆಸ್ಪಾನ್ಸ್ ಕೊಡುತ್ತೆ. ಇವಾಗ ನಾವು ಹೆಚ್ಚಾಗಿ ನೋಡ್ತೀವಿ, ಯಾರಿಗಾದ್ರೂ ಧೂಳಿಗೆ ಹೋದರೆ, ಇಲ್ಲಾಂದರೆ ಮನೆಯಲ್ಲಿ ಏನಾದರೂ ಪ್ರಾಣಿ ಸಾಕಿರ್ತಾರೆ, ಅದರಿಂದ ಅದ್ರ ಹತ್ರ ಹೋಗಿದ ತಕ್ಷಣ ಒಂಥರ ಮೈಯೆಲ್ಲ ಕಡ್ತಾ ಬರೋದು, ಮೂಗೆಲ್ಲ ಸೋರೋದು, ಕಣ್ಣೆಲ್ಲ ತುರಿಸೋದು, ಇದೆಲ್ಲ ಒಂದು ಸ್ವಾಭಾವಿಕವಾಗಿ ಎಲರ್ಜಿದು ಒಂದು ಸಿಂಪ್ಟಮ್ಸ್ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ಬೋದು. ಅದೇ ರೀತಿ ಕೆಲವ್ರಿಗೆ ಏನಾದರೂ ಒಂದು ಪದಾರ್ಥ ತಿಂದರೆ ಎಲರ್ಜಿ ಆಗುತ್ತೆ. ಎಲರ್ಜಿ ಅಂದರೆ ಒಂಥರ ಹೊಟ್ಟೆ ಜಾಡಿಸೋದು, ಒಂಥರ ಶ್ವಾಸ ಕಟ್ಟೋದು, ಅಸ್ತಮ, ಅದೊಂದು ಎಲರ್ಜಿ ಪ್ರಕಾರ. ಸೊ ಬೇರೆ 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 ರೀತಿ ದೇಹ ಒಂದೊಂದು ಪದಾರ್ಥಕ್ಕೆ ರೆಸ್ಪಾಂಡ್ ಮಾಡುತ್ತೆ, ಅದು ನಾವು ಒಟ್ಟಿಗೆ ಎಲರ್ಜಿ ಅಂತ ಹೇಳ್ತೀವಿ. ಮೂಗಲ್ಲಿ ಸಂಬಂಧಪಟ್ಟಿದ್ದು ಅಲರ್ಜಿಕ್ ರೈನೈಟಿಸ್. ಸೊ ಎಲರ್ಜಿನೇ, ಆದರೆ ಒಂಥರ ಮೂಗದು ಅದರ ಸಮಸ್ಯೆಗಳು ಜಾಸ್ತಿ ಇರ್ತವೆ.
ಓಕೆ, ಈಗ ಅಲರ್ಜಿದ್ದು ಲಕ್ಷಣಗಳು ಅಥವಾ ಈ ರೋಗ ಲಕ್ಷಣಗಳು ಯಾವುದು? ತುಂಬಾ ಜನ ಅವರಿಗೆ ಅವರೇ ತಿಳ್ಕೊಂಡಿರ್ತಾರೆ, ಯಾವುದೋ ಬೇರೆಯವ್ರು ಹೇಳಿದ್ದನ್ನು ಕೇಳಿರ್ತಾರೆ. ಆ ಲಕ್ಷಣಗಳೇನಾದ್ರು ಇದ್ದಾಗ ಅದು ನಂಗೆ ಆ ರೋಗ ನಂಗೂ ಇದೆ ಅಂತ ತಿಳ್ಕೊಂಡಿದ್ದಾರೆ. ನಿಜವಾಗಿ ಈ ರೋಗದ ಲಕ್ಷಣಗಳು ಯಾವುದು?
ಇದು ನಾವು ಆ್ಯಕ್ಚುಲಿ ರೋಗ ಅಂತ ನಾವು ಹೇಳಬಾರ್ದು, ಯಾಕಂದರೆ ಇದು ಯಾವ ರೀತಿಯೂ ಕೆಲವು ಜನಗಳ ಒಂದೊಂದು ತಿಳುವಳಿಕೆ ಇರುತ್ತೆ. ರೋಗ ಹೇಳಿದ ತಕ್ಷಣ ಒಂದು ರೋಗ ಅಂತ ನಾವು ಸ್ವಾಭಾವಿಕ ಎಲ್ಲ ರೋಗ ಒಂದೇ ರೀತಿ ಶೀತ ಜ್ವರ ಅಂತೆಲ್ಲ ಅನ್ಕೋತೀವಿ. ಇದು ರೋಗ ಎಲ್ಲ ನಮ್ಮ ದೇಹದ್ದೇ ಒಂದು ಹೈಪರ್ ಇಮ್ಯೂನ್ ರೆಸ್ಪಾನ್ಸ್ ಅಂದರೆ ನಾರ್ಮಲಿ ನಾವೇನು ರೆಸ್ಪಾಂಡ್ ಮಾಡ್ತೀವಿ ಅದರಿಂದ ಈ ಸಂದರ್ಭದಲ್ಲಿ ಸ್ವಲ್ಪ ಜಾಸ್ತಿ ರೆಸ್ಪಾನ್ಸ್ ಇರುತ್ತೆ ಅಷ್ಟೆ. ಇದರಲ್ಲಿ ಹೆಚ್ಚಾಗಿ ಮೂಗು ಕಟ್ಟೋದು ನಾರ್ಮಲ್ ಏನು ಶೀತ ಆಗಿರುತ್ತೆ ನಮಗೆ ಆ ರೀತಿ ಏನಿರುತ್ತೆ, ಬಟ್ ತುಂಬ ಜ್ವರ, ತಲೆನೋವು ಆ ರೀತಿ ಎಲ್ಲ ಸಿಂಪ್ಟಮ್ಸ್ ಇರಲ್ಲ. ಹೆಚ್ಚಾಗಿ ಮೂಗಲ್ಲಿ ನೀರು ಎಳೆಯೋದು, ಪದೇ ಪದೇ ಸೀನ್ ಬರೋದು, ಮೂಗು ತುರಿಸೋದು, ಕಣ್ಣು ತುರಿಸೋದು, ಒಣ ಕೆಮ್ಮು, ಕೆಲವು ಸತಿ ಉಸಿರಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗೋದು, ತುಂಬ ಮತ್ತು ಸ್ಪೆಷಲಿ ಅವರು ಒಂದು ಕೆಲವೊಂದು ಪರಿಸ್ಥಿತಿಯಲ್ಲಿ ಇದೆಲ್ಲ ಸಿಂಪ್ಟಮ್ಸ್ ಜಾಸ್ತಿ ಆಗುತ್ತೆ. ACಯಲ್ಲೆಲ್ಲ ಕೂತ್ಕೊಂಡ್ರೆ ಸಿಂಪ್ಟಮ್ಸ್ ಜಾಸ್ತಿ ಆಗುತ್ತೆ. ಏನಾದರೂ ಕೋಲ್ಡ್ ವಸ್ತು ಏನಾದರೂ ತೊಗೊಂಡ್ರೆ ಅದರಲ್ಲಿ ಸಿಂಪ್ಟಮ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಮನೇಲಿ ಏನಾದರೂ ಮನೆ ಕ್ಲೀನಿಂಗ್ ಟೈಮಲ್ಲಿ ಧೂಳೆಲ್ಲ ಜಾಸ್ತಿ ಎಕ್ಸ್ಪೋಸ್ ಆದರೆ ಅವಾಗ ಕೂಡ ಸಿಂಪ್ಟಮ್ಸ್ ಜಾಸ್ತಿ ಆಗುತ್ತೆ. ಸೊ ಇದು ಒಂದು ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಎಕ್ಸ್ಪೋಜರ್ಗೆ ಇದೊಂದು ಸಿಂಪ್ಟಮ್ಸ್ ಎಲ್ಲ ಬಂದರೆ ನಾವು ಹೆಚ್ಚಾಗಿ ಅಲರ್ಜಿಕ್ ರೈನೈಟಿಸ್ ಅಂತ ತಿಳ್ಕೊತೀವಿ.
ಇದು ಒಂದು ಸಾಂಕ್ರಾಮಿಕ ರೋಗನ, ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುತ್ತಾ ಅಂತ?
ಇಲ್ಲ, ಇದು ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ. ಬಟ್ ಕೆಲವು ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ. ಯೂಶಲಿ ಯಾರ್ದು ತಂದೆ ತಾಯಿ ಇಲ್ಲಾಂದರೆ ದೊಡ್ಡಮ್ಮ ದೊಡ್ಡಪ್ಪ, ಹೌದು, ಅವ್ರದ್ರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ.
ರಕ್ತ ಸಂಬಂಧಿಗಳಲ್ಲಿ,
ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಉಂಟು, ಬಟ್ ಅದು ಒಂದು ಬೇರೆ ಸೆಪ್ರೇಟ್ ಕ್ಲಾಸಿಫಿಕೇಷನ್ ಇದೆ. ಬಟ್ ಹೆಚ್ಚಾಗಿ ಸ್ವಲ್ಪ ಫ್ಯಾಮಿಲಿ ಹಿಸ್ಟ್ರಿ ಇವ್ರದ್ರಲ್ಲಿ ಇರುತ್ತೆ.
ಓಕೆ, ಈಗ ಮೂಗಿನ ಬ್ಲಾಕ್ ಅಂತ ಹೇಳ್ತಾರೆ, ಮತ್ತೆ ಈಗ ನೀವು ರೈನೈಟಿಸ್ ಅಂತ ಹೇಳಿದ್ರಿ, ಇದರ ಬಗ್ಗೆ ಮಾಹಿತಿ.
ಮೂಗು ಬ್ಲಾಕ್ ನೋಡಿ, ನಾವು ಯಾವುದೋ ಒಂದು ಕಾರಣದಿಂದ ಮೂಗು ಬ್ಲಾಕ್ ಆಗ್ಬೋದು. ಸೊ ಪ್ರತಿ ಸಲ ಮೂಗು ಕಟ್ಟಿದ್ರೆ ಅದು ಅಲರ್ಜಿಕ್ ರೈನೈಟಿಸ್ ಅಲ್ಲ. ಕೆಲವೊಂದು ಬೇರೆ ಬೇರೆ ಕಾರಣದಿಂದ ಮೂಗು ಕಟ್ಟಬೋದು. ಫಾರ್ ಎಕ್ಸಾಂಪಲ್, ಇವಾಗ ನಮ್ದೇನಾದರೂ ಶೀತ ಆದರೆ ಮೂಗು ಕಟ್ಟುತ್ತೆ, ಇಲ್ಲಾಂದರೆ ಒಳಗಡೆ ಮೂಗಿನ ಕಂಬ ಅಂತ ಇರ್ತದೆ. ಹೆಚ್ಚಾಗಿ ಮೂಗಿನ ಕಂಬ ಸ್ವಲ್ಪ ಅಡ್ಡ ಬಂದಿರುತ್ತೆ, ಅದರಲ್ಲಿ ಹೆಚ್ಚಾಗಿ ಜನಗಳಿಗೆ ಮೂಗು ಕಟ್ಟುತ್ತೆ. ಮೂಗು ಒಳಗಡೆ ಕೆಲವು ನಾರ್ಮಲ್ ಮಾಂಸಗಳಿರ್ತವೆ, ಅದು ಕೆಲವುದರಲ್ಲಿ ದಪ್ಪ ಆಗಿರುತ್ತೆ, ಸೊ ಅದರಲ್ಲೂ ಕೂಡ ಮೂಗು ಕಟ್ಟುತ್ತೆ. ಕೆಲವ್ರಿಗೆ ಏನಾದರೂ ಒಂದು ಆಟ ಆಡಬೇಕಿದ್ರೆ, ಇಲ್ಲಾಂದರೆ ಆಕ್ಸಿಡೆಂಟಲ್ಲಿ ಮೂಗು ಸ್ವಲ್ಪ ಒಳಗಡೆ ಏನಾದರೂ ಏಟು ಬಿದ್ದರೆ ಅವಾಗ ಮೂಗಿನ ಶೇಪ್ ಚೇಂಜ್ ಆಗಿ ಅವಾಗ ಕೂಡ ಮೂಗು ಕಟ್ಟುತ್ತೆ. ಕೆಲವ್ರಿಗೆ ಏನಾದರೂ ಮೂಗು ಒಳಗಡೆ ಬೇರೆ ರೀತಿಯಾದ ಮಾಂಸ ಬೆಳೆದ್ರೆ ಕೂಡ ಮೂಗು ಕಟ್ಟುತ್ತೆ. ಮೂಗು ಹಿಂಭಾಗದಲ್ಲಿ ಅಲ್ಲಿ ಒಂದು ಚಿಕ್ಕದೊಂದು ಗಡ್ಡೆ ಇರುತ್ತೆ, ಎಡಿನಾಯ್ಡ್ಸ್ ಅಂತ ಹೇಳ್ತೀವಿ ಮಕ್ಕಳದಲ್ಲಿ ಸ್ಪೆಷಲಿ, ಅದು ಕೂಡ ದಪ್ಪ ಆದರೆ ಮೂಗು ಕಟ್ಟುತ್ತೆ. ಸೊ ಇಂಥದ್ದೆಲ್ಲ ಸಂದರ್ಭದಲ್ಲಿ ಮೂಗು ಕಟ್ಟೋದು ಇರುತ್ತೆ. ಬಟ್ ಅಲರ್ಜಿಕ್ ರೈನೈಟಿಸಲ್ಲಿ ಮೂಗು ಕಟ್ಟೋದು ಕೂಡ ಇದೊಂದು ಬೇರೆ ಬೇರೆ, ಎಲ್ಲ ನೋಸ್ ಬ್ಲಾಕ್ ಅಲರ್ಜಿಕ್ ರೈನೈಟಿಸ್ ಅಲ್ಲ, ಬಟ್ ಅಲರ್ಜಿಕ್ ರೈನೈಟಿಸಲ್ಲಿ ಮೂಗು ಕಟ್ಟೋದು ಒಂದು ಲೀಡಿಂಗ್ ಸಿಂಪ್ಟಮ್ಸ್ ಅಂತ ಹೇಳ್ಬೋದು.
ಓಕೆ, ಈಗ ಮೂಗಿನಲ್ಲಿ ದುರ್ಮಾಂಸ ಬೆಳೆಯೋದು ಅಂತ ಹೇಳ್ತಾರೆ, ಮತ್ತೆ ಈಗ ನೀವು ಅಲರ್ಜಿಕ್ ರೈನೈಟಿಸ್ ಅಂತ ಹೇಳಿ ಇದರ ಎರಡರ ವ್ಯತ್ಯಾಸಗಳೇನು ಅಂತ?
ಅಲರ್ಜಿಕ್ ರೈನೈಟಿಸ್ ಹೇಗೆ ನಿಮ್ಗೆ ಹೇಳಿದೆ ಇವಾಗ ಆಲ್ರೆಡಿ, ಅಲರ್ಜಿಕ್ ರೈನೈಟಿಸ್ ಜಸ್ಟ್ ಅದೊಂಥರ ಕ್ರಮೆ. ಅದು ನಮ್ಮದು ಸ್ವಲ್ಪ ಇಮ್ಯೂನ್ ರೆಸ್ಪಾನ್ಸ್ ಸ್ವಲ್ಪ ಜಾಸ್ತಿ ರೆಸ್ಪಾಂಡ್ ಮಾಡುತ್ತೆ. ಅದರಲ್ಲಿ ಒಂದು ಒಳಗಡೆ ನಮ್ಮದು ಮೂಗಲ್ಲಿ ನೀರು, ಬಾವು ಇದೆಲ್ಲ ಇದ್ದಿದ್ದ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ. ಅದೇ ರೀತಿ ಹಾಗೆ ಬಿಟ್ಟರೆ ಒಂದು ಪಾಯಿಂಟ್ ನಂತರ ಅದರಲ್ಲಿ ಸ್ವಲ್ಪ ದುರ್ಮಾಂಸ ಬೆಳೆಯೋ ಅವಕಾಶ ಇರುತ್ತೆ. ಇಮಿಡಿಯೇಟ್ಲಿ ಆಗಲ್ಲ, ಕೆಲವು ವರ್ಷ ನಂತರ. ಅದಕ್ಕೆ ನಾವು ಎಲರ್ಜಿ ದುರ್ಮಾಂಸ ಅಂತ ಹೇಳ್ತೀವಿ. ಇವಾಗ ಎಲ್ಲ ದುರ್ಮಾಂಸ ಎಲರ್ಜಿ ದುರ್ಮಾಂಸ ಅಂತ ಹೇಳೋಕ್ಕಾಗಲ್ಲ, ಬೇರೆ ಬೇರೆ ರೀತಿ ಇನ್ಫೆಕ್ಷನ್ದು ಕೂಡ ದುರ್ಮಾಂಸ ಬರುತ್ತೆ. ಬಟ್ ಎಲರ್ಜಿಗೆ ಸಂಬಂಧಪಟ್ಟಿದ್ದು ಒಂದು ಎಕ್ಸ್ಕ್ಲೂಸಿವ್ ಆಗಿ ನಾವು ಎಥಮಾಯ್ಡಲ್ ಪಾಲಿಪೋಸಿಸ್ ಅಂತ ಹೇಳ್ತೀವಿ. ಅದು ಎಲರ್ಜಿ ಇದ್ದಿದ್ದವ್ರಿಗೆ ಆ ರೀತಿ ದುರ್ಮಾಂಸ ಬರುತ್ತೆ ಹೆಚ್ಚಾಗಿ 90%. ಬಟ್ ಇನ್ಫೆಕ್ಷನ್ ಎಲ್ಲ ಇದ್ದರೆ, ಇವಾಗ ಕೆಲವು ಸರಿ ಸೈನಸ್ ಇನ್ಫೆಕ್ಷನ್ ಕೂಡ ಮೂಕಟ್ಟಿರುತ್ತೆ, ಅದರಲ್ಲಿ ಕೂಡ ನಮಗೆ ದುರ್ಮಾಂಸ ಬರುತ್ತೆ. ಆದರೆ ಆ ದುರ್ಮಾಂಸ ಮತ್ತು ಈ ದುರ್ಮಾಂಸ ಬೇರೆದು. ಸೊ ಹೆಚ್ಚಾಗಿ ಅಲರ್ಜಿಕ್ ರೈನೈಟಿಸ್ ತುಂಬ ವರ್ಷ ನಂತರ ಇದ್ದರೆ ಒಂದು ಪಾಯಿಂಟ್ ನಂತರ ದುರ್ಮಾಂಸ ಬರೋ ಚಾನ್ಸಸ್ ಇರುತ್ತೆ. ಅದು ಎಲರ್ಜಿ ದುರ್ಮಾಂಸ ಅಂತ ತಿಳ್ಕೊಂಡ್ರೆ ಅದು. ಬಟ್ ಎಲ್ಲ ದುರ್ಮಾಂಸ ಅದೇ ರೀತಿ ಇರಲ್ಲ.
ಓಕೆ, ಈಗ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಈ ಸಮಸ್ಯೆ ಇಟ್ಕೊಂಡು ಬಂದಾಗ ಅವರಿಗೆ ಈ ಒಂದು ಸಮಸ್ಯೆ ಇದೆ ಅಂತ ನೀವು ಕನ್ಫರ್ಮ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಟೆಸ್ಟ್ಗಳನ್ನ ಮಾಡ್ತೀರಾ, ಅದು ಯಾವ ರೀತಿಯಾದಂಥ ಟೆಸ್ಟ್ಗಳನ್ನ ಮಾಡ್ತೀರಾ?
ಫಸ್ಟ್ ನೋಡಿ, ಒಬ್ಬರು ಪೇಷಂಟ್ ನಮ್ಮ ಹತ್ರ ಬರಬೇಕಿದ್ರೆ ಅವ್ರಿಗೆ ಆಲ್ರೆಡಿ ಸಾಕಷ್ಟು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿರ್ತಾರೆ.
ಹೌದು,
ಯಾಕಂದರೆ ಸ್ಟಾರ್ಟಿಂಗೆಲ್ಲ ಸ್ವಲ್ಪ ಅದು ಶೀತ ಇಲ್ಲಾಂದರೆ ಎಲರ್ಜಿ ಅಂತ ಸಾಕಷ್ಟು ನಾಟಿ ಮದ್ದುಗಳೆಲ್ಲ ಇದ್ದಾವೆ.
ಮನೆ ಮದ್ದುಗಳನ್ನ.
ಸೊ ಮನೇಲಿ ಕೂಡ ಅವ್ರಿಗೂ ಕೂಡ ಒಂಥರ ಎಕ್ಸ್ಪೀರಿಯನ್ಸ್ ಎಲ್ಲ ಮುಂಚೆನೇ ಇರುತ್ತೆ. ಸೊ ಅವರು ಕೂಡ ಎಲ್ಲ ಮದ್ದೆಲ್ಲ ಕೊಡ್ತಾರೆ. ಮತ್ತು ನಮ್ಮದು ಪ್ರದೇಶದಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ತುಂಬ ಸಲೀಸಾಗಿ ಸಿಕ್ಕುತ್ತೆ ನಮಗೆ.
ಹೌದು.
ಹಾಗೆ ವೈದ್ಯಕರ ಹತ್ರ ಹೋಗ್ಬೇಕಂತ ಇರಲ್ಲ. ಸೊ ಸಾಕಷ್ಟು ಅವ್ರು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿರ್ತಾರೆ. ಮತ್ತು ಸ್ಟಾರ್ಟಿಂಗಲ್ಲಿ ಮದ್ದೆಲ್ಲ ತೊಗೊಂಡ್ರೆ ಸ್ವಲ್ಪ ರಿಲೀಫ್ ಕೂಡ ಸಿಕ್ಕುತ್ತೆ. ಸೊ ಹಾಗಾಗಿ ನಮ್ಮ ಹತ್ರ ಪೇಷಂಟ್ಸ್ ಎಲ್ಲ ಬರೋದು ಒಂದಷ್ಟು ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಬಂದಿರ್ತಾರೆ, ತಕ್ಷಣವಾಗಿ ಬಂದಿರಲ್ಲ. ಆವಾಗ ಅವ್ರು ಸ್ವಲ್ಪ ಹಿಸ್ಟ್ರಿ ಕೂಡ ಹಾಗೆ ಇರುತ್ತೆ, ಒಂದು 6 ತಿಂಗಳು ಇಲ್ಲ 1 ವರ್ಷ 2 ವರ್ಷ ಹೀಗೆ ಅವರು ಹೆಚ್ಚು ಕಡಿಮೆ ಮದ್ದು ತಗೋತಾ ಇದ್ದಾರೆ, ಬಟ್ ಕಂಪ್ಲೀಟಾಗಿ ಗುಣ ಆಗಿರಲ್ಲ. ಮತ್ತು ನಾವು ಹಿಸ್ಟ್ರಿ ಎಲ್ಲ ತೊಗೊಂಡ್ರೆ ಗೊತ್ತಾಗುತ್ತೆ ನಮ್ದು ಅಲರ್ಜಿಕ್ ರೈನೈಟಿಸ್ ಇದೆ ಅಂತ. ಒಂದ್ಸತಿ ನಮ್ಮದೇ ಒಂದು ಡಯಾಗ್ನೋಸಿಸ್ ಅಲರ್ಜಿಕ್ ರೈನೈಟಿಸ್ ಇರಬಹುದು ಅಂತ ಇದ್ದರೆ ನಾವು ಕೆಲವು ಟೆಸ್ಟ್ ಎಲ್ಲ ಸ್ಪೆಷಲಿ ಸ್ವಲ್ಪ ಬ್ಲಡ್ ಟೆಸ್ಟ್ ಎಲ್ಲ ಕೇಳ್ತೀವಿ, ರಕ್ತ ಪರೀಕ್ಷೆ ಎಲ್ಲ ಕೇಳ್ತೀವಿ. ಅದರಲ್ಲಿ ನಮ್ಗೆ ಎಲರ್ಜಿ ಎಷ್ಟು ಉಂಟು ಅದು ಗೊತ್ತಾಗುತ್ತೆ. ಯಾಕಂದರೆ ಎಲರ್ಜಿ ನಮ್ದು ಸ್ವಲ್ಪ ರಕ್ತದಿಂದ ಸ್ವಲ್ಪ ನಮ್ಗೆ ಕರೆಕ್ಟಾಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂದರೆ ಪದೇ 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 ಬರುತ್ತೆ. ಮತ್ತು ಯೂಶ್ವಲಿ ನಾವು ಕೆಲವು ಸತಿ ಮೂಗೊಳಗಡೆ ದುರ್ಮಾಂಸ ಎಲ್ಲ ಇದ್ದರೆ ಅಂಥ ಪರಿಸ್ಥಿತಿಲಿ ನಾವು ಎಂಡೋಸ್ಕೋಪಿ ಕೂಡ ಮಾಡ್ತೀವಿ. ಎಂಡೋಸ್ಕೋಪಿ ಅಂದರೆ ಒಂದು ಮೂಗೊಳಗಡೆ ಲೈಟನ್ನು ಹಾಕಿ ಎಲ್ಲ ವಾತಾವರಣ ಹೇಗಿದೆ ಮತ್ತು ದುರ್ಮಾಂಸ ಎಲ್ಲೆಲ್ಲೆಲ್ಲ ಬಂದಿದೆ ಮತ್ತು ಎಲ್ಲೆಲ್ಲ ಹರಳಿದೆ ಅದೆಲ್ಲ ಸ್ವಲ್ಪ ಕರೆಕ್ಟಾಗಿ ನಮಗೆ ಗೊತ್ತಾಗುತ್ತೆ. ಸೊ ಅದನ್ನೆಲ್ಲ ನೋಡ್ತೀವಿ. ಸೊ ಇಷ್ಟೆಲ್ಲ ಮಾಡಾದ್ಮೇಲೆ ಕೆಲವ್ರಿಗೆ ನಾವು ಎಕ್ಸ್ರೇ ಕೂಡ ಕೇಳ್ತೀವಿ. ಯಾಕಂದರೆ ದುರ್ಮಾಂಸ ಇದ್ದರೆ, ಅಲರ್ಜಿಕ್ ರೈನೈಟಿಸ್ ಇದ್ದರೆ ಅದರ ಒಟ್ಟಿಗೆ ಕೆಲವು ಸತಿ ಸೈನಸೈಟಿಸ್ ಇಲ್ಲಾಂದರೆ ಕಫ ಎಲ್ಲ ಕಟ್ಟೋದು ಇರಬಹುದು. ಸೊ ಅಂಥದ್ದು ಪರಿಸ್ಥಿತಿಯಲ್ಲಿ ಎಕ್ಸ್ರೇ ಇಲ್ಲಾಂದರೆ ಕೆಲವರಿಗೆ CT scan ಕೂಡ ಕೇಳ್ತೀವಿ.
ಸೊ ಈ ರೀತಿ ಒಂದು ಅದರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ತಿಳ್ಕೊಂಡು ಮತ್ತು ಹೇಗೆ ನಮಗೆ ರಿಪೋರ್ಟ್ಸ್ ಎಲ್ಲ ಬರುತ್ತೆ ಅದರ ತಕ್ಕಂಗೆ ಟ್ರೀಟ್ಮೆಂಟ್ ಆಪ್ಷನ್ಸನ್ನು ನಾವು ಸಜೆಸ್ಟ್ ಮಾಡ್ತೇವೆ.
ಓಕೆ, ಇದೆಲ್ಲ ಟೆಸ್ಟ್ಗಳಾದ್ಮೇಲೆ ಟ್ರೀಟ್ಮೆಂಟ್ ಆಪ್ಷನ್ಗಳನ್ನು ನೋಡ್ತೇನೆ ಅಂತ ಹೇಳಿದ್ರಲ್ಲ, ಯಾವ ರೀತಿ ಅದನ್ನ ಟ್ರೀಟ್ಮೆಂಟ್ಗಳ ಅಗತ್ಯ ಇರುತ್ತೆ?
ಸ್ಟಾರ್ಟಿಂಗಲ್ಲಿ ನಾವು ಯಾವ ರೀತಿಯೂ ಶಸ್ತ್ರಚಿಕಿತ್ಸೆ ಬಗ್ಗೆ ಅವ್ರಿಗೇನು ಮಾಹಿತಿ ಕೊಡಲ್ಲ, ಯಾಕಂದರೆ ಅದು ಅಗತ್ಯ ಬರಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಾವು ಸ್ಪ್ರೇ, ಟ್ಯಾಬ್ಲೆಟ್ಸ್ ಇದರಲ್ಲೇ ಸಿಂಪ್ಟಮ್ಸನ್ನು ಕಂಟ್ರೋಲ್ ಮಾಡ್ಬೋದು. ಸಾಕಷ್ಟು ಜನ ಆಲ್ರೆಡಿ ಸ್ಪ್ರೇ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿರ್ತಾರೆ. ಬಟ್ ಯೂಶ್ವಲಿ ಕೆಲವ್ರಿಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಇರಲ್ಲ. ಸೊ ಕೆಲವರು ಒಂದಷ್ಟು ತೊಗೊಂಡು ಸಿಂಪ್ಟಮ್ಸ್ ಇಮಿಡಿಯೇಟ್ಲಿ ಇಂಪ್ರೂವ್ ಆಗಿದ ತಕ್ಷಣ ಬಿಟ್ಬಿಡ್ತಾರೆ. ಸೊ ಹಾಗೆ ಮತ್ತೆ ಮತ್ತೆ ಪುನಃ ಪುನಃ ಪದೇ ಪದೇ ಅದು ಬರೋ ಚಾನ್ಸಸ್ ಇರುತ್ತೆ, ರಿಲ್ಯಾಪ್ಸ್ ರೇಟ್ಸ್ ಜಾಸ್ತಿ ಇರ್ತವೆ. ಸೊ ಅದಕ್ಕಾಗಿ ನಾವು ಕರೆಕ್ಟಾಗಿ 1-2 ತಿಂಗಳಿಂದ 3 ತಿಂಗಳು ಟ್ರೀಟ್ಮೆಂಟ್ ಎಲ್ಲ ಕೊಡ್ತೀವಿ. ಮತ್ತು ಯಾವುದೆಲ್ಲ ಪದಾರ್ಥದಿಂದ ಅವ್ರಿಗೆ ಎಲರ್ಜಿ ಜಾಸ್ತಿ ಆಗುತ್ತೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಸ್ಟ್ರಿಕ್ಟ್ಲಿ ಹೇಳಿರ್ತೀವಿ. ಯಾಕಂದರೆ ಅದೊಂದು ಟ್ರಿಗರ್ ಪಾಯಿಂಟ್, ಅದನ್ನು ಎಷ್ಟು ಅವಾಯ್ಡ್ ಮಾಡ್ತೀರಾ ಅಷ್ಟು ನಿಮ್ಮ ಸಿಂಪ್ಟಮ್ಸ್ ಕಂಟ್ರೋಲಲ್ಲಿ ಇರುತ್ತೆ. ಮತ್ತು ಯಾವುದೆಲ್ಲ ಏನಾದರೂ ಪದಾರ್ಥ ತಿಂದರೆ ಅವ್ರಿಗೇನಾದರೂ ಎಲರ್ಜಿ ಆಗ್ತಿದ್ರೆ ಆ ಪದಾರ್ಥವನ್ನು ಬಿಡಲಿಕ್ಕೆ ಹೇಳ್ತೀವಿ. ಸೊ ಇಂಥದ್ದೆಲ್ಲ ಒಂದು ಒಳ್ಳೆ ಕೌನ್ಸಿಲಿಂಗ್ ಮಾಡಿ ಮತ್ತು ಸ್ಪ್ರೇ, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಮತ್ತು ಪಿರಿಯಾಡಿಕ್ ವಿಸಿಟಲ್ಲಿ ಅವ್ರದ್ದು ರಕ್ತ ಪರೀಕ್ಷೆ ಎಲ್ಲ ಮಾಡಿ ಎಲರ್ಜಿ ಹೇಗೆ ರೆಸ್ಪಾಂಡ್ ಆಗ್ತಾ ಉಂಟು, ಬೇರೆ ರೀತಿ ಏನಾದರೂ ಪ್ರಾಬ್ಲಮ್ ಉಂಟಾ ಇಲ್ಲ, ಬೇರೆ ರೀತಿ ಅದು ಏನಾದರೂ ದುರ್ಮಾಂಸ ಬರ್ತಾ ಇದೆಯೋ ಇಲ್ಲ, ಅದನ್ನು ಎಲ್ಲ ನಾವು ಕ್ಲೋಸ್ ಫಾಲೋಅಪಲ್ಲಿ ಇಟ್ಟಿರ್ತೀವಿ. ಸೊ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಕೌನ್ಸಿಲಿಂಗ್ ಎಲ್ಲ ಮಾಡಿ ಒಂದು ಕ್ಲೋಸ್ ಫಾಲೋಅಪ್, ಒಂದು ಕ್ಲೋಸ್ ಸರ್ಕಲ್ ಥರ ಮಾಡಿ ಅವರನ್ನು ನಾವು ಪಿರಿಯಾಡಿಕಲಿ ನೋಡ್ತಾ ಇರ್ತೀವಿ.
ಓಕೆ ಡಾಕ್ಟರ್, ಇದೆಲ್ಲ ಹೇಳಿದ್ಮೇಲೆ ಈಗ ಸರ್ಜರಿ ಅಗತ್ಯ ಇದೆ ಅಂತ ಹೇಳ್ತಾರೆ, ಯಾವ ಒಂದು ಸಂದರ್ಭದಲ್ಲಿ ಸರ್ಜರಿ ಅಗತ್ಯ ಇರುತ್ತೆ ಅವರು?
ನೋಡಿ, ಸ್ಟಾರ್ಟಿಂಗಲ್ಲಿ ನಾವೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾದಮೇಲೆ ಪೇಷಂಟ್ ರೆಸ್ಪಾನ್ಸ್ ನೋಡ್ತೀವಿ. ಒಂದು ವೇಳೆ ಪೇಷಂಟ್ ರೆಸ್ಪಾನ್ಸ್ ಒಳ್ಳೇದಿತ್ತು, ಪೇಷಂಟ್ ಸಿಂಪ್ಟಮ್ಯಾಟಿಕ್ಲಿ ಒಳ್ಳೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಅಂಥ ಪರಿಸ್ಥಿತಿ ನಾವು ಇದ್ದಿದ್ದ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡ್ತೀವಿ. ಆದರೆ ನಿಮ್ಗೆ ಹೇಗೆ ನಾವು ಮುಂಚೆ ಡಿಸ್ಕಸ್ ಮಾಡಿದೆ, ದುರ್ಮಾಂಸ ಎಲ್ಲ ಇದ್ದರೆ, ದುರ್ಮಾಂಸ ಅಂದರೆ ಒಂದು ಇಂಡಿಕೇಶನ್ ಅದು ಸರ್ಜರಿಗೆ, ಬಟ್ ಅದು ರೆಸ್ಪಾನ್ಸ್ ಟು ಟ್ರೀಟ್ಮೆಂಟ್ ಕೂಡ ನೋಡ್ಬೇಕು ನಾವು. ಸ್ಟಾರ್ಟಿಂಗಲ್ಲಿ ಟ್ರೀಟ್ಮೆಂಟ್ ಎಲ್ಲ ಒಳ್ಳೇದಿದ್ದರೆ ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿರ್ತೀವಿ ನಾವು, ಸರ್ಜರಿ ಬೇಕಾಗಬಹುದು. ಆದರೆ ಒಂದು ಪಾಯಿಂಟಲ್ಲಿ ಅದು ದುರ್ಮಾಂಸ ಕಂಪ್ಲೀಟಾಗಿ ಹೋಗಲಿಕ್ಕಿಲ್ಲ, ಇಲ್ಲ ದುರ್ಮಾಂಸ ಇದ್ದಿದ್ದಕ್ಕೆ ಅವ್ರಿಗೆ ತುಂಬ ಮೂಗು ಕಟ್ಟುತ್ತೆ, ಇಲ್ಲಾಂದರೆ ಅದರಿಂದ ಅವ್ರಿಗೆ ನಾರ್ಮಲ್ ವ್ಯವಸಾಯ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ. ಕೆಲವ್ರಿಗೆ ಹೇಗಿರುತ್ತಂದರೆ ಮೂಗು ಕಟ್ಟೋದಿಷ್ಟು ಜಾಸ್ತಿ ಇರುತ್ತೆ, ರಾತ್ರಿ ನಿದ್ದೆ ಬರಲ್ಲ, ತುಂಬ ಒದ್ದಾಡ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ನಾರ್ಮಲ್ ತಂದು ಕ್ರಮೆ ವ್ಯವಸಾಯ ಎಲ್ಲ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂಥ ಪರಿಸ್ಥಿತಿಲಿ ಅವರು ನಾವು ಸ್ವಲ್ಪ ಮುಂಚೆನೇ ಶಸ್ತ್ರಚಿಕಿತ್ಸೆ ಬಗ್ಗೆ ಮಾಹಿತಿ ಕೊಟ್ಟಿರ್ತೀವಿ. ಮದ್ದೆಲ್ಲ ಕೊಟ್ಟಾದ್ಮೇಲೂ ಕೂಡ ಆ ದುರ್ಮಾಂಸ ಹಾಗೆ ಇತ್ತು ಅಂಥ ಪರಿಸ್ಥಿತಿಲಿ ಶಸ್ತ್ರಚಿಕಿತ್ಸೆ ಅಗತ್ಯ ಬರಬಹುದು. ಕೆಲವರಿಗೆ ಅಲರ್ಜಿಕ್ ರೈನೈಟಿಸ್ ಒಟ್ಟಿಗೆ ಮೂಗಿನ ಕಂಬ ಸ್ವಲ್ಪ ಬೆಂಡ್ ಆಗಿರ್ಬೋದು, ಮೂಗು ಒಳಗಡೆ ಇದ್ದಿದ್ದ ಮಾಂಸ ಸ್ವಲ್ಪ ದಪ್ಪ ಆಗಿರ್ಬೋದು. ಅದು ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೂ ಕೂಡ ಅವ್ರಿಗೆ ಮೂಗು ಕಟ್ಟೋನ್ಕೆ ಹಾಗೇ ಇರುತ್ತೆ. ಅಂಥವ್ರಿಗೂ ಕೂಡ ನಾವು ಸರ್ಜರಿಯಲ್ಲಿ ಸ್ವಲ್ಪ ಜಾಗ ಜಾಸ್ತಿ ಕೊಡಲಿಕ್ಕೆ, ಅಟ್ಲೀಸ್ಟ್ ಇವಾಗ ಎಲರ್ಜಿ ಎಲ್ಲ ಕಂಟ್ರೋಲ್ ಆದಮೇಲೆ ಜಾಗ ಜಾಸ್ತಿ ಇದ್ದರೆ ಉಸಿರಾಟದಲ್ಲಿ ಏನೂ ಪ್ರಾಬ್ಲಮ್ ಬರಲ್ಲ. ಸೊ ಅಂಥ ಪರಿಸ್ಥಿತಿಯಲ್ಲಿ ಎಲ್ಲ ನಾವು ಕೌನ್ಸಿಲ್ ಎಲ್ಲ ಮಾಡಿ ಮತ್ತು ಅವ್ರ ಕ್ಲೋಸ್ ಫಾಲೋಅಪ್ಪಲ್ಲಿ ಇಟ್ಟು ಮತ್ತೆ ಸರ್ಜಿಕಲ್ ಆಪ್ಷನ್ಸ್ ಎಲ್ಲ ಡಿಸ್ಕಸ್ ಮಾಡ್ತೀವಿ. ಎಸ್ಪೆಷಲಿ ದುರ್ಮಾಂಸ ಮತ್ತು ಮೂಗಿನ ಒಳಗಡೆ ಇದ್ರ ಇರೋ ಮಾಂಸ ದಪ್ಪ ಆಗಿದ್ದು, ಇಲ್ಲಾಂದರೆ ಮೂಗಿನ ಕಂಬ ಬೆಂಡ್ ಆಗಿದ್ರೆ ಇಂಥ ಪರಿಸ್ಥಿತಿಯಲ್ಲಿ ಶಸ್ತ್ರಚಿಕಿತ್ಸೆ ಅಗತ್ಯ ಬರಬಹುದು.
ಬರ್ಬೋದು. ಡಾಕ್ಟರ್, ಈಗ ಈ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ತಾ ಇದ್ದೇವೆ. ಒಂದು ಬ್ರೇಕನ್ನು ತಕೊಂಡು ಮತ್ತೆ ಇನ್ನಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ನಾವು ವಿರಾಮಕ್ಕಿಂತ ಮುಂಚೆ ಆ ಸರ್ಜರಿ ಬಗ್ಗೆ ಮಾತಾಡ್ತಿದ್ವಿ. ಈಗ ಒಂದ್ಸಲ ಒಬ್ಬ ವ್ಯಕ್ತಿಗೆ ಸರ್ಜರಿ ಆಯ್ತು ಅಂತಂದ್ಮೇಲೆ ಅವ್ರದ್ದು ರಿಕವರಿ ಟೈಮ್ ಇರ್ಬೋದು ಅಥವಾ ಸರ್ಜರಿಯ ಬಗ್ಗೆ ಇನ್ನಷ್ಟು ಮಾಹಿತಿನ ವೀಕ್ಷಕರಿಗೆ.
ನೋಡಿ, ಸರ್ಜರಿ ಅಂದರೆ ಎಲ್ರಿಗೂ ಸ್ವಲ್ಪ ಒಂದು ಭಯ ಇರುತ್ತೆ ಮತ್ತು ಒಂದೊಂದು ಒಂಥರ ಒಪಿನಿಯನ್ಸ್ ಇರ್ತವೆ.
ಭಯ ಇದೆ.
ಬಟ್ ಸರ್ಜರಿ ಯಾವುದಕ್ಕೆ ಬೇಕು ಅದು ಮಾಡಲೇಬೇಕಾಗುತ್ತೆ. ಬಟ್ ಹೆಚ್ಚಾಗಿ ಎಲರ್ಜಿಕ್ ರೈನೈಟಿಸಲ್ಲಿ ಸಂಬಂಧಪಟ್ಟಿದ್ದ ಸರ್ಜರಿ ತುಂಬ ಸೇಫ್ ಮತ್ತು ತುಂಬ ಅಂದರೆ ಹೇಗೆ ಎಸ್ಥೆಟಿಕಲಿ ಅಕ್ಸೆಪ್ಟೇಬಲ್ ಅಂತ ಹೇಳ್ತೀವಿ. ಅಂದರೆ ಯಾವ ರೀತಿಯೂ ಹೊರಗಡೆ ಮುಖದ ಮೇಲೆ ಕಲೆ ಎಲ್ಲ ಇರಲ್ಲ. ಹೆಚ್ಚಿನ ಅಂಶ ಪೇಷಂಟ್ ಅನ್ಕೋತಾರೆ ನಮಗೆ ಮೂಗು ಒಳಗಡೆ ತೊಂದರೆ ಇದೆ ಅಲ್ಲ, ಇವಾಗ ಆಪ್ರೇಷನ್ ಮಾಡಬೇಕಿದ್ರೆ ಮೂಗನ್ನು ಕೊಯ್ತಾರೆ ಅಂತ. ನಾವು ಹಾಗೆ ಮೂಗನ್ನು ಕೊಯ್ಯೋದೆಲ್ಲ ಅದೆಲ್ಲ ತುಂಬ ಹಳೆ ಅದು ಕಾಲದ್ದು ಸರ್ಜರಿ, ಅದೆಲ್ಲ ಭ್ರಮೆ. ಇವಾಗ ಹೆಚ್ಚಾಗಿ ಇವಾಗ ಹತ್ರ ಹತ್ರ ಆಲ್ಮೋಸ್ಟ್ 40 ವರ್ಷ ಆಯಿತು. ಇವಾಗ ನಾವು ಎಂಡೋಸ್ಕೋಪಿಕ್ ಸೈನಸ್ ಸರ್ಜರಿ ಅಂತ ಮಾಡ್ತೇವೆ. ಎಂಡೋಸ್ಕೋಪಿಕ್ ಸೈನಸ್ ಸರ್ಜರಿಯಲ್ಲಿ ನಾವು ಮೂಗದ ಎದುರುಗಡೆ ಎರಡೇನು ತೂತುಂಟಲ್ಲ ಅದರಲ್ಲೇ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಹಾಕಿ ಅದು ಕಂಪ್ಯೂಟರ್ ಮೇಲೆ ನೋಡಿ ಒಳಗಡೆನೆಲ್ಲ ಸೈನಸನ್ನು ನಾವು ಕ್ಲಿಯರ್ ಮಾಡಲಿಕ್ಕಾಗುತ್ತೆ. ಇದಕ್ಕಾಗಿ ಒಂದು CT scan ಕೂಡ ಬೇಕಾಗುತ್ತೆ. ಇವಾಗ ಆ ಥರ ಸಾಕಷ್ಟು ಡೆವಲಪ್ಮೆಂಟ್ ಎಲ್ಲ ಆಗಿದೆ, ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್ ಕೂಡ ಬಂದಿದ್ದಾವೆ. ಸೊ ಇದರಲ್ಲಿ ನಮಗೆ ಆಪ್ರೇಷನ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದರಲ್ಲಿ ಯಾವ ರೀತಿಯ ಮೇಜರ್ ರಿಸ್ಕ್ ಏನು ಇರಲ್ಲ ಮತ್ತು ಒಳಗಡೆಯಿಂದ ನಾವು ಕಂಪ್ಲೀಟಾಗಿ ಕಾಯಿಲೆಯನ್ನು ತೆಗಿಬೋದು. ಮುಂಚೆ ಎಲ್ಲ ಇಷ್ಟೆಲ್ಲ ಫೆಸಿಲಿಟಿ ಇರಲಿಲ್ಲ. ಸೊ ಅವಾಗೆ ಏನು ಟ್ರೀಟ್ಮೆಂಟ್ ಮಾಡಿದ್ರೂ ಕೂಡ ಆ ದುರ್ಮಾಂಸ ಮತ್ತೆ ಪುನಃ ಬರೋ ಚಾನ್ಸಸ್ ಇರ್ತಿತ್ತು. ಹೀಗೆ ಎಲ್ಲ ಕಡೆ ಎಕ್ಸೆಪ್ಟೆಡ್ ನಾರ್ಮ್ ಅಂದರೆ ಎಂಡೋಸ್ಕೋಪಿಕ್ ಸೈನಸ್ ಸರ್ಜರಿ. ಅದನ್ನು ಮಾಡಿದ್ರೆ ಮಾತ್ರ ನಮಗೆ ಕಂಪ್ಲೀಟಾಗಿ ಆ ದುರ್ಮಾಂಸವನ್ನು ತೆಗಿಲಿಕ್ಕಾಗ್ತದೆ ಮತ್ತು ಪೇಷಂಟನ್ನು ಕೂಡ ನಾವು ಒಳ್ಳೆ ಫಾಲೋಅಪ್ ಮತ್ತು ಒಳ್ಳೆ ರಿಸಲ್ಟ್ಸ್ ಕೂಡ ಕೊಡಲಿಕ್ಕಾಗುತ್ತೆ.
ಈ ಸರ್ಜರಿ ಹೆಚ್ಚಾಗಿ ನಾವು ಜನರಲ್ ಅನಸ್ತೀಶಿಯಲ್ಲೇ ಮಾಡೋದು. ಮತ್ತು ಇದರಲ್ಲಿ ಯಾವುದು ದೊಡ್ಡ ಕಾಂಪ್ಲಿಕೇಶನ್ ಇರಲ್ಲ. ಬಟ್ ಕೆಲವು ಸತಿ ಬೇರೆ ಪೇಷಂಟ್ಗೆ ಸ್ವಲ್ಪ BP ಮತ್ತು ಶುಗರ್ ಪ್ರಾಬ್ಲಮ್ ಎಲ್ಲ ಇರ್ಬೋದು. ಅಂಥ ಪರಿಸ್ಥಿತಿಲಿ ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡಿ ಆಪ್ರೇಷನನ್ನು ಮಾಡ್ಬೋದು. ಆಪ್ರೇಷನ್ ಮಾಡಾದಮೇಲೆ ಹೊರಗಡೆ ಯಾವ ರೀತಿಯೂ ಕಲೇನಿರಲ್ಲ. ಸೊ ಅದಕ್ಕಾಗಿದ್ರೆ ಒಳಗಡೆ ಎಂತ ಇರುತ್ತೆ, ನಾವು ಒಳಗಡೆ ಏನು ಹೊಲಿಗೆ ಏನೂ ಹಾಕಿರಲ್ಲ. ಸೊ ಮೂಗು ಒಳಗಡೆ ಕೆಲವು ಪ್ಯಾಕ್ ಎಲ್ಲ ಇಟ್ಟಿರ್ತೀವಿ. ಅದು ಯೂಶ್ವಲಿ ಆಪ್ರೇಷನಿಂದ 2 ದಿನ ನಂತರ ತೆಗಿತೀವಿ. ತೆಗೆದಾದ್ಮೇಲೆ ಪೇಷಂಟ್ಗೆ ಹೇಗೆ ಅದನ್ನು ನೋಡ್ಕೋಬೇಕು ಮತ್ತು ಯಾವುದೆಲ್ಲ ಕೆಲಸ ಮಾಡ್ಬೋದು ಮತ್ತು ಯಾವ ರೀತಿಯನ್ನು ಪ್ರಿಕಾಷನ್ಸ್ ಎಲ್ಲ ತಗೋದೆಲ್ಲ ಹೇಳ್ತೀವಿ. ಯೂಶ್ವಲಿ ಆಪ್ರೇಷನ್ ನಂತರ ಒಂದು ವಾರದಿಂದ 10 ದಿನ ಬೆಡ್ ರೆಸ್ಟ್ ಬೇಕಾಗುತ್ತೆ. ಅದ ನಂತರ ಮೆಲ್ಲ ಪೇಷಂಟ್ ತಂದು ನಾರ್ಮಲ್ ಕ್ರಮನೂ ಎಲ್ಲ ಸ್ಟಾರ್ಟ್ ಮಾಡ್ಬೋದು.
ಓಕೆ, ಈಗ ಒಂದ್ಸಲ ಸರ್ಜರಿ ಆದಮೇಲೆ ಮತ್ತೆ ಆ ಸಮಸ್ಯೆ ಮತ್ತೆ ಬರಲ್ವಾ, ಅಥವಾ ಆ ದುರ್ಮಾಂಸ ಅನ್ನುವಂಥದ್ದು ಮತ್ತೆ ಬರಲ್ವಾ?
ಎಲರ್ಜಿ ದುರ್ಮಾಂಸ ಮುಂಚೆ ನಮ್ಮ ಎಂಡೋಸ್ಕೋಪಿಕ್ ಸೈನಸ್ ಸರ್ಜರಿ ಬರೋಕ್ಕಿಂತ ಮುಂಚೆ ರಿಕರೆನ್ಸ್ ರೇಟ್ ತುಂಬ ಜಾಸ್ತಿ ಇತ್ತು. ಯಾಕಂದರೆ ನಮ್ಗೆ ಎಲರ್ಜಿ ದುರ್ಮಾಂಸವನ್ನು ಕಂಪ್ಲೀಟಾಗಿ ಕ್ಲಿಯರ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹೀಗೆ ಎಂಡೋಸ್ಕೋಪಿಕ್ ಸೈನಸ್ ಸರ್ಜರಿ ಬಂದಾದಮೇಲೆ ನಾವು ಒಳಗಡೆ ಸ್ಕೋಪನ್ನು ಹಾಕಿ ಎಲ್ಲೆಲ್ಲಿಂದೆಲ್ಲ ಬಂದಿದೆ ಅದನ್ನೆಲ್ಲ ನೋಡಿ ನೋಡಿ ನಾವು ತೆಗಿಬೋದು. ಅದೆಲ್ಲ ತೆಗೆದಾದ್ಮೇಲೂ ಕೂಡ ಇವಾಗ ಎಲರ್ಜಿ ಹೇಗಂದರೆ ಅದು ಯಾವ ರೀತಿಯೂ ಕಾಯಿಲೆ ಅಂತ ನಮ್ಗೆ ಹೇಳೋಕ್ಕಾಗಲ್ಲ. ಅದೊಂಥರ ನಮ್ಮದು ಬಾಡಿದು ಒಂದು ರೆಸ್ಪಾನ್ಸ್. ಅದು ರೆಸ್ಪಾನ್ಸನ್ನು ನಮಗೆ ಕಂಪ್ಲೀಟಾಗಿ ತೆಗಿಲಿ ಅದು ಯಾವತ್ತೂ ಇರುತ್ತೆ ಅಲ್ಲಿ. ಹಾಗಾಗಿ ಎಲರ್ಜಿ ಇರುತ್ತೆ. ಸೊ ಎಲರ್ಜಿ ಇದ್ದಿದ್ದಕ್ಕೆ ಅದರಿಂದ ಬಂದಿದ್ದ ದುರ್ಮಾಂಸ ಮತ್ತೆ ಪುನಃ ಬರೋ ಚಾನ್ಸಸ್ ಇರುತ್ತೆ. ಬಟ್ ಒಂದ್ಸತಿ ನಾವು ಎಂಡೋಸ್ಕೋಪಿಕ್ ಸೈನಸ್ ಸರ್ಜರಿ ಮಾಡಾದ್ಮೇಲೆ ಯೂಶ್ವಲಿ ಒಂದು 3-4 ವರ್ಷ ತನಕ ಒಳ್ಳೆ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡ್ರೆ ಹೆಚ್ಚಾಗಿ ಅದು ಬರಲ್ಲ, ಬರೋದು ತುಂಬ ಅಪರೂಪ. ಬಟ್ 4 ವರ್ಷ ನಂತರ ನಮಗೆ ಅಷ್ಟು ಗ್ಯಾರಂಟಿ ಕೊಡೋಕ್ಕಾಗಲ್ಲ. 4 ವರ್ಷ ನಂತರ ಸಿಮ್ಟಮ್ಸ್ ಎಲ್ಲ ಜಾಸ್ತಿ ಆದರೆ, ಎಲರ್ಜಿ ಎಲ್ಲ ಜಾಸ್ತಿ ಆದರೆ ಬರೋ ಚಾನ್ಸಸ್ ಇರುತ್ತೆ. ಸೊ ಇದನ್ನು ನಾವು ಪೇಷಂಟ್ಗೆ ಮುಂಚೆನೇ ಹೇಳಿರ್ತೀವಿ, ಪಿರಿಯಾಡಿಕ್ ಫಾಲೋಅಪ್ಸ್ ಎಲ್ಲ ಬೇಕು, ಸ್ವಲ್ಪ recurrence rate after 3 to 4 years ಸ್ವಲ್ಪ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬಂದ್ರೆ ಎಲ್ರಿಗೂ ಬರುತ್ತಂತ ಇರಲ್ಲ, ಬಟ್ ಯಾರು ಅಪರೂಪ ಆಗಿ ಯಾರಿಗಾದ್ರೂ ಬರ್ಬೋದು. ಆದರೆ ಮುಂಚೆನೇ ಅದ್ರ ಬಗ್ಗೆ ತಿಳುವಳಿಕೆ ಇದ್ದರೆ ಸ್ವಲ್ಪ ಎಕ್ಸೆಪ್ಟೆನ್ಸ್ ಒಳ್ಳೇದಿರ್ತದೆ.
ಓಕೆ, ಅಂದ್ರೆ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದಿಲ್ವಾ ಅಂತ?
ನೋಡಿ, ಇವಾಗ ಕೆಲವು ಕಾಯಿಲೆಗಳು ನಮಗೆಲ್ಲ ಸಮಾಜದಲ್ಲಿ ನಮಗೆ ಹೆಚ್ಚಿನ ಮಾಹಿತಿ ಎಲ್ಲ ಇರಬೇಕಿದ್ರೆ BP ಮತ್ತು ಶುಗರ್. BP ಒಂದ್ಸತಿ ಬಂದರೆ ಹೋಗಲ್ಲ, ಅದಿರುತ್ತೆ, ಕಂಟ್ರೋಲಲ್ಲಿ ಮಾತ್ರ ಇಡ್ಬೋದು.
ಹೌದು.
ಶುಗರ್ ಕೂಡ ಅಷ್ಟೇ, ಕೆಲವರು ಎಷ್ಟೆಲ್ಲ ಡಯಾಬಿಟಿಕ್ ಇರ್ತಾರೆ, 30 ವರ್ಷ 40 ವರ್ಷ ಕಂಟ್ರೋಲೇ ಆರಾಮಾಗಿ ತನ್ನ ಜೀವನ ಎಲ್ಲ ನಡೆಸ್ತಿರ್ತಾರೆ. ಹಾಗೆ ಇದು ಕೂಡ ಒಂದ್ಸತಿ ಬಂದರೆ ಎಲರ್ಜಿ ಅಂದರೆ ನಿಮ್ಮ ದೇಹದಲ್ಲಿ ಇದ್ದಿದ್ದದು, ಅದೇ ಹೊಸದೇನು ಹೊರಗಡೆನೇನು ಬಂದಿಲ್ಲ, ಅದು ನಿಮ್ಮ ದೇಹದಲ್ಲಿ ಇದ್ದಿದ್ದು, ಅದು ಒಂದ್ಸತಿ ಬಂದರೆ ಎಲ್ಲೂ ಹೋಗಲ್ಲ. ಆದರೆ ಅದನ್ನು ಕಂಟ್ರೋಲಲ್ಲಿ ಇಡಬಹುದು. ಕಂಟ್ರೋಲಲ್ಲಿದ್ದರೆ ಅದರಿಂದ ಯಾವ ರೀತಿಯೂ ಪ್ರಾಬ್ಲಮ್ ಬರಲ್ಲ. ಕಂಟ್ರೋಲ್ ಇಲ್ಲದೆ ಹೋದರೆ ಅದರಿಂದ ಪ್ರಾಬ್ಲಮ್ ಬರುತ್ತೆ.
ಆ ರೀತಿ.
ಈಗ ಇದೆಲ್ಲ ಸಮಸ್ಯೆ ಅನ್ನುವಂಥದ್ದು, ಈ ಅಲರ್ಜಿಕ್ ರೈನೈಟಿಸ್ ಅನ್ನುವಂಥದ್ದು ಯಾವ ಏಜ್ನವರಿಗೆ ಜಾಸ್ತಿ ಬರುತ್ತೆ?
ಇದು ಚಿಕ್ಕ ಮಕ್ಕಳದಲ್ಲಿ ಹೆಚ್ಚಾಗಿ ನಾವು ನೋಡಿದ್ದು ಸ್ವಲ್ಪ ಅಸ್ತಮಾ ಇದೆಲ್ಲ ಜಾಸ್ತಿ ಇರುತ್ತೆ, ಉಸಿರಾಡ್ಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ. ಮತ್ತು ಹೇಗೆ ಮಕ್ಕಳೆಲ್ಲ ಬೆಳೀತಿರ್ತಾರೆ ಜಾಸ್ತಿ ಸ್ವಲ್ಪ ನೇಸಲ್ ಸಿಂಪ್ಟಮ್ಸ್ ಜಾಸ್ತಿ ಆಗುತ್ತೆ. ಅಂದರೆ ಮೂಗು ಸೋರೋದು, ಶೀತ, ತುಂಬ ಸೀನ್ ಬರೋದು, ತುರ್ಕೆ ಇದೆಲ್ಲ. ಮತ್ತು ಒಂದು 30-40 ವರ್ಷ ನಂತರ ಅದೇ ಸಿಂಪ್ಟಮ್ಸ್ ಪರ್ಸಿಸ್ಟ್ ಆದರೆ ದುರ್ಮಾಂಸ ಎಲ್ಲ ಬರೋದು ಹಾಗೆಲ್ಲ ಇರುತ್ತೆ. ನಾನೇನು ಎಲರ್ಜಿ ದುರ್ಮಾಂಸ ಹೇಳಿದ್ದೆ, ಅದು ಜಾಸ್ತಿ ನಮಗೆ 3rd to 4th decade ಅಂದರೆ ಒಂದು 30 to 40 years ಆ ಏಜಲ್ಲಿ ಜಾಸ್ತಿ ನೋಡಲಿಕ್ಕೆ ಬರುತ್ತೆ.
ಓಕೆ ಡಾಕ್ಟರ್, ಈಗ ಕೊನೆಯದಾಗಿ ವೀಕ್ಷಕರಿಗೆ ಏನಾದರೂ ಕಿವಿ ಮಾತು ಹೇಳಬೇಕು ಅಂತೇಳಿ ಏನು ಹೇಳ್ತೀರಾ?
ನೋಡಿ, ನಮ್ಮದು ಸಮಾಜದಲ್ಲಿ ಎಲರ್ಜಿ ಪ್ರಾಬ್ಲಮ್ ತುಂಬ ಕಾಮನ್. ಆದರೆ ನಾವೇ ಅದಕ್ಕೆ ಬೇಕಾಗಿರೋ ಟ್ರೀಟ್ಮೆಂಟ್ ಸ್ಟಾರ್ಟಿಂಗಲ್ಲಿ ತೊಗೊಂಡ್ರೆ ಅದನ್ನು ಒಳ್ಳೆ ರೀತಿ ಕಂಟ್ರೋಲ್ ಮಾಡ್ಬೋದು. ಏನು ಪ್ರಾಬ್ಲಮ್ ಇದ್ರೇನು ಫಸ್ಟ್ ಒಂದು ನಿಮ್ಮದು ಗೊತ್ತಿರೋ ಡಾಕ್ಟರ್ ಹತ್ರ ಅದನ್ನು ಡಿಸ್ಕಸ್ ಮಾಡಿ, ಅದರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ತಿಳ್ಕೊಳ್ಳಿ, ಮತ್ತು ಅದರ ತಕ್ಕಂಗೆ ಆದಷ್ಟು ಬೇಗ ಟ್ರೀಟ್ಮೆಂಟ್ ತೊಗೊಂಡ್ರೆ ನಿಮಗೆ ಬೆನಿಫಿಟ್ ಆಗುತ್ತೆ. ತುಂಬ ಲೇಟ್ ಮಾಡಿ ಹೋದರೆ ಹೇಗಾಗೋದು, ನಮಗೆ ರಿಸಲ್ಟ್ ಕೂಡ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು ನಿಮಗೆ ಅಷ್ಟೆಲ್ಲ ನೀವು ಕಷ್ಟಪಟ್ಟಾದಮೇಲೆ ನಿಮಗೂ ಕೂಡ ಟ್ರೀಟ್ಮೆಂಟಿಂದ ಡಿಸೈರ್ಡ್ ರಿಸಲ್ಟ್ ಸಿಕ್ಕಲಿಕ್ಕಿಲ್ಲ. ಸೊ ಅದೊಂದು ಹೇಳಲಿಕ್ಕೆ ಮನಸ್ಸು ಮಾಡ್ತೀನಿ.
ಓಕೆ, ಈ ವಿಷಯದ ಬಗ್ಗೆ ತುಂಬ ಮಾಹಿತಿ ಕೊರತೆನೇ ಜಾಸ್ತಿ ಇರುತ್ತೆ. ಅಂದರೆ ತುಂಬ ಜನಕ್ಕೆ ಇದರ ಬಗ್ಗೆ ವಿಷಯ ಸರಿಯಾಗಿ ಗೊತ್ತಿರೋದಿಲ್ಲ. ಅಂಥವರಿಗೆ ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಅದರ ಬಗ್ಗೆ ಸರಿಯಾಗಿ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು sir. Thank you.
Thank you.
Thanks. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಾವು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅಲರ್ಜಿಕ್ ರೈನೈಟಿಸ್ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಆರೋಗ್ಯ ಕಿರಣ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4 news.